ರೆಡಿನಾ?
ಹಾಂ ಸರ್.
ಸರ್, RSS ವಿಚಾರದಲ್ಲಿ ಸಾಕಷ್ಟು ಇದು ನಡೀತಾ ಇತ್ತು, ಅವರ ಅನುಮತಿ ಇತ್ತು, ನಾವೆಲ್ಲ ಕಡೆ ಮಾಡ್ತೀವಿ ಅಂದಾಗಲೂ ಕೂಡ ಕೆಲವು ಕಡೆ ಮಾತ್ರ ಬ್ರೇಕ್ ಹಾಕಿದ್ರು ಮತ್ತು ಕೆಲವು ಕಡೆ ಬಹುತೇಕ ನಿಮ್ಮ ಸಚಿವರುಗಳು ಕೂಡ ಏನು ಆಸಕ್ತಿ
ಹೇಳಿ ಸರ್.
ಸ್ವಲ್ಪ ಈ ಕಡೆ ಬಾ, ಸ್ವಲ್ಪ ಆ ಕಡೆ ಬಾ.
ತೋರಿಸ್ಲಿಲ್ಲ. ಕಾಂಗ್ರೆಸ್ನಲ್ಲೇ ಗೊಂದಲ ಇದ್ದಂಗೆ ಇದೆಯಾ ಏನು ಅಂತ?
ಅಲ್ಲ, ನಾನು ಹೇಳೋದು, ನಾನು ಸುಮ್ಮನೆ ಯಾಕೆ ಅವ್ರಿಗೆ ಗೊಂದಲ ಮಾಡೋವಂಥದ್ದು ವಿಚಾರ ಬೇಡ ಅನಿಸ್ತದೆ ನನಗೆ. ಅವರಟ್ಟಿ ಅವರ ನೂರಾರು ಜನ ಮಾಡ್ಕೊಂಡು ಹೋಗ್ತಾಯಿದ್ರು. ಈಗ ಸುಮ್ಮನೆ ಈ BJP ಕೆಲವು ಪುಡಾರಿಗಳು ಸಹ ಚಡ್ಡಿ ಹಾಕಕ್ಕೆ ಹೊರಟು ಬಿಟ್ಟಿದ್ದಾರೆ. ಅವರಿಂದ ಸಮಸ್ಯೆ ಆಗಿದ್ದು, RSSರಿಂದ ಏನು ಸಮಸ್ಯೆ ಇರಲಿಲ್ಲ. ಯಾವ BJP ಪುಡಾರಿಗಳು ಶುರುವಾದರು ಅವರೆಲ್ಲ ಹಾಕಕ್ಕೆ ಹತ್ತಿದ್ರು, RSSಗೆ ಕೆಟ್ಟ ಹೆಸರು ಬಂತು. ಅವರೆಲ್ಲೊಬ್ರು ಹೇಳಿದ್ರಲ್ಲ, ನೀವು ನಾವು ನಮ್ಮ ಸಂಸ್ಥೆ ನಾವು ಮಾಡ್ತೀವಿ, ನೀವು ಯಾಕಪ್ಪ ಕೈ ಹಾಕ್ತೀರ ಅಂತ BJPರಿಗೆ ಬೈದಿದ್ದಾರೆ, ಗೊತ್ತಾಯ್ತಾ? ಹಂಗಾಗಿ ಅಲ್ಲಿ ಗೊಂದಲ ಸೃಷ್ಟಿಯಾಗಿದ್ದು ಬಿಟ್ಟರೆ RSS ಅವರು ಹಿಂದಿಂದ ಮಾಡ್ಕೊಂಡು ಬಂದಿದ್ದಾರೆ. ನಾವೇನು ಎಲ್ಲೂ ಅವ್ರಿಗೆ ಅಡಚಣೆಗಳು ಹಾಕಿಲ್ಲ, ಏನೂ ಹಾಕಿಲ್ಲ. ಆದರೆ ಒಂದು ತಿಳ್ಕೊಬೇಕ್ರಿ, ಈಗ ಗಣೇಶಕ್ಕೆ ಈಗ ಇಡಬೇಕಾದ್ರೆ ಪರ್ಮಿಷನ್ ತೊಗೊತಾರೆ, ಯಾವ್ದಾದ್ರು ಫಂಕ್ಷನ್ ಮಾಡ್ಬೇಕಾದ್ರೆ ಪರ್ಮಿಷನ್ ತೊಗೊತಾರೆ. ಆದರೆ ಏನು ನಿಮಗೆ ಏನು ಹಾಗೆ RSS ಅಂದ್ಕೊಂಡು ಫ್ರೀ ಬಿಡೋಕ್ಕಿದೇನು ಇದಾ ಛತ್ರನ? ಆ ಥರ ಇರಬಾರ್ದು. ಅವರು ಸಹ ಒಂದು ಪರ್ಮಿಷನ್ ತಗೋಬೇಕು, ಹೋಗ್ಬೇಕು, ಮಾಡಿ. ಯಾರೂ ಬೇಡ ಅನ್ನೋದಲ್ಲ. ಇಲ್ಲಿವರೆಗೆ ಪರ್ಮಿಷನ್ ತೊಗೊಂಡಿಲ್ಲ, ಮಾಡಿಲ್ಲ, ಬಿಟ್ಟಿದ್ದೀವಲ್ಲ, ಎಲ್ಲ ಮಾಡಿದ್ದೀವಿ ನಾವು. ಈಗ ನಮ್ಮ ತಾಲೂಕಲ್ಲೂ ಮೊನ್ನೆ ಮಾಡಿದರು, ಅದರಲ್ಲೂ ಮಸೀದಿ ಹತ್ರನೇ ಹೋಗ್ಬೇಕಂತಲೂ ಹೇಳಿದರು. ಕೊಡ್ರಪ್ಪ ಅಂದೆ ನಾನು. ಅದೆಲ್ಲ ಏನು ತಲೆ ವಿಷಯ ಅಲ್ಲ, ಮಸೀದಿ ಹತ್ರ ಹೋಗ್ತಾರೋ ಅಥವಾ ಮಸೀದಿ ಒಳಗೆ ಹೋಗ್ತಾರೋ, ಹೋಗಿ ಬರಲಿ ಬೇಕಾದ್ರೆ ಕೊಡಿ ಅಂತಲೂ ಹೇಳಿದೆ ನಾನು. ಅಂದರೆ ನಮಗೇನು ಆ ಥರ ಕಾಣಿಸ್ಲಿಲ್ಲ ಬೇಗ ಇದು. ಆದ್ದರಿಂದ ಯಾವ ಬೆದರಿಕೆಗಳನ್ನು ಇವೆಲ್ಲ ಹಾಕಿದರೆ RSS ಅಂತ ಹೇಳ್ಕೊಂಡು ಹೆದರ್ಸೋದು ಬೆದರ್ಸೋದು ಇದೆ ಅಲ್ಲ, ಅದಕ್ಕೆ ನಾವು ಹೆದರುವಂಥದ್ದು ಇಲ್ಲ ಅಂತ ನಾವು ಹೇಳಿದ್ ಬಿಟ್ಟರೆ ಆ ಥರ ಯಾವುದೇ ಸಮಸ್ಯೆ ಇಲ್ಲ. ಗೊಂದಲ ಮಾಡೋದು ಯಾವುದೂ ಇಲ್ಲ, ನಮ್ಮ ಸರ್ಕಾರಕ್ಕೆ ಅದು ಇರಲಿಲ್ಲ. ಪರ್ಮಿಷನ್ ತೊಗೊಳ್ಳಿ ಅಂತ ನಾನು ಹೇಳಿದ್ದೀನಿ ಬಿಟ್ಟರೆ ಮತ್ತೇನೂ ಇಲ್ಲ. ಪರ್ಮಿಷನ್ ತೊಗೊಳ್ಳಿ, ಎಲ್ಲರೂ ಪರ್ಮಿಷನ್ ತೊಗೊಳ್ಳೋದು ಒಳ್ಳೆಯದು.
ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರವನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ನೋಡಿ, ಅವ್ರು ಹೇಳಿಕೆ ಕೊಟ್ಟರು, ಅದಕ್ಕಾಗಿ ಟಾರ್ಗೆಟ್ ಮಾಡಿದ್ದಾರೆ. ಆದ್ದರಿಂದ ಹೇಳಿ ನಾನು ಹೇಳಿದೆ, ಯಾವ ಹೆದರಿಕೆಗಳನ್ನು ಕೊಟ್ಟರೆ ನಾವು ಬ್ರಿಟಿಷರನ್ನೇ ಓಡಿಸಿದ್ದು ನಿಮ್ಮನ್ನು ಬಿಡೋಕ್ಕಾಗಲ್ಲ ಅಂತ ಹೇಳಿದ್ದು ನಾವು ಸತ್ಯ, ನಾನು ಹೇಳಿದ್ದೀನಿ ಅಲ್ವಾ. ಹೆದರಿಸಿ ಬೆದರಿಸುವಂಥ ಕಾಲ ಇವತ್ತಲ್ಲ, ಅದಕ್ಕೆಲ್ಲ ಹೆದರೋದಲ್ಲ ನಾವು ಅಂತ ಹೇಳಿದ್ವಿ. ಆದರೆ ನಿಮ್ಮ ಸಂಘಟನೆಗೆ ನಾವು ಎಲ್ಲೂ ನಾವು ತೊಂದರೆ ಕೊಟ್ಟಿಲ್ಲ, ನೀವು ಮಾಡ್ಕೊಂಡು ಹೋಗ್ರಿ. ಯಾಕಂದರೆ ಹಿಂದಿನ ಸಂಘಟನೆ ಬೇರೆ, ಇವತ್ತಿನ ಸಂಘಟನೆ ಬೇರೆ. ಹೇಳಿದ್ನಲ್ಲ, ಯಾವ BJP ಕೆಲವು ಪುಡಾರಿಗಳು ಸೇರ್ಕೊಂಡು ಅದಕ್ಕೆ ಚಡ್ಡಿ ಪ್ಯಾಂಟ್ ಹಾಕಿದ್ರು, ಅಲ್ಲಿ RSSಗೆ ಕೆಟ್ಟ ಹೆಸರು ಬಂದಿದ್ದು ಬಿಟ್ಟರೆ ಬೇರೆ ಏನೂ ಇರಲಿಲ್ಲ.
ಅಂದ್ರೆ RSS ಬಗ್ಗೆ ವೈಯಕ್ತಿಕವಾಗಿ ನಿಮ್ದೇನೋ ಒಪಿನಿಯನ್ ಇಲ್ಲ ಬೇರೆ?
ನನಗೆ ಆ ಥರ ಅವ್ರದ್ದು ಅವ್ರ ಸಂಘಟನೆ ಏನಿದೆ ಅವ್ರು ಮಾಡ್ಕೊಂಡು ಅವ್ರು ಹೋಗೋದು, ಹೋಗ್ಲಿಕ್ಕೆ ನಮಗೇನು ಅಭ್ಯಂತರ ಇಲ್ಲ.
ಯಾಕಂದ್ರೆ ನಿಮ್ಮದೇ ಪಕ್ಷದ ಸಚಿವರು ಪ್ರಿಯಾಂಕ್ ಖರ್ಗೆ ಅವರು ಭಾರಿ ವಿರೋಧ ಮಾಡ್ತಾರಲ್ಲ.
ಅಲ್ಲಿ ಹೇಳಿದ್ದಾರೆ, ವಿರೋಧ ಮಾಡೋರು ಎಲ್ಲರೂ ವಿರೋಧ ಮಾಡೋಕ್ಕೆ ಹೋಗೋದಿಲ್ಲ, ಅವ್ರವ್ರು ಇದು ವೈಯಕ್ತಿಕ, ಅವ್ರು ನನಗೆ ಗೊತ್ತಿಲ್ಲ. ಬಟ್ ನಮ್ಮಲ್ಲಿ ಅವ್ರು ಹೇಳಿದ ಏನು ಹೇಳಿದ್ದಾರೆ ಅಂದರೆ ಪರ್ಮಿಷನ್ ತೊಗೋಬೇಕಂತ ಹೇಳಿದ್ದಾರೆ. ಪರ್ಮಿಷನ್ ತೊಗೊಳಕ್ಕೆ ನಿಮಗೆ ಅಂತ ಏನಾಗಿದೆ, ಪರ್ಮಿಷನ್ ತೊಗೊಳ್ಳಿ, ನಾವೇನು ಬೇಡ ಅಂತೀವ. ಶಾಲೆಯಲ್ಲಿ ಒಂದು ಮಾಡೋಕ್ಕೆ ಹೋಗಬೇಡಿ, ಬೇರೆ ಮೈದಾನದಲ್ಲಿ ತೊಗೊಳ್ಳಿ, ಇನ್ನೊಂದ್ರಲ್ಲಿ ತೊಗೊಳ್ಳಿ, ನಾವು ಖಂಡಿತ ಕೊಡ್ತೀವಪ್ಪ. ನಾವೆಲ್ಲೂ ಅಬ್ಜೆಕ್ಷನ್ ಇಲ್ಲಿವರೆಗೆ ನಾವು ಅಬ್ಜೆಕ್ಷನ್ ಅವ್ರಿಗೆ ಕೊಟ್ಟಿಲ್ಲ ನಾನು.
ಸರ್.